ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಸರ್ಕಾರದವರು ಪ್ರಾರಂಭಿಸ್ತಾ ಇದ್ದಾರಂತೆ. ಅದು ಯಾವ ಶಾಲೆಯಲ್ಲಿ ಪ್ರಾರಂಭಿಸ್ತಾ ಇದ್ದಾರೆ ಮತ್ತು ಅದು ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಗ್ರೂಪನ್ನು ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ನನಗೆ ಹಿಂದೆ ಹೇಳಿದ್ದೆ ಏನು ಅಂತಂದರೆ ಎರಡು ಸಾವಿರದ ಹದಿನೈದರವರೆಗೆ ಏನಿತ್ತು ಅಂತಂದರೆ ನಿಧನ, ನಿವೃತ್ತಿ ಮತ್ತು ರಾಜೀನಾಮೆಯಿಂದ ಅಥವಾ ಮರಣದಿಂದಾಗಿ ಖಾಲಿ ಇರುವಂಥ ಹುದ್ದೆಗಳಿಗೆ ಸರ್ಕಾರ ಅನುಮತಿ ಕೊಟ್ಟಿತ್ತು. ಅದೇ ರೀತಿಯಾಗಿ ಅವರು ಒಂದೊಂದಾಗಿ ತುಂಬ್ತಾ ಇದ್ದಾರೆ. ಮತ್ತು ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಭಾಳಷ್ಟು ವಿಡಿಯೋದಲ್ಲಿ ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿ ಕುರಿತು ನಾನು ಯೂಟ್ಯೂಬಲ್ಲಿ ಹೇಳ್ತಾ ಇದ್ನಲ್ಲ, ಅದು ಎರಡು ಸಾವಿರದ ಹದಿನೈದರ ಹಿಂದಿನ ಹುದ್ದೆಗಳಾಗಿತ್ತು. ಈಗೇನಾಗಿದೆ, ಒಟ್ಟು ಒಂದು ಸಾವಿರದ ಎಂಟುನೂರು ಏನು ಹುದ್ದೆಗಳಿದಾವಲ್ಲ ಅದು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ, ಈ ಒಂದು ಅವಧಿಯಲ್ಲಿ ರಾಜೀನಾಮೆಯಿಂದಾಗಿರ್ಬೋದು, ನಿಧನದಿಂದಾಗಿರ್ಬೋದು, ಓಕೆ, ಅಥವಾ ರಿಟೈರ್ಮೆಂಟಿಂದಾಗಿರ್ಬೋದು, ಇವುಗಳಿಂದ ಖಾಲಿ ಇರುವಂಥ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಸರ್ಕಾರ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ. ಅದೇನಿದೆ, ಇದು ಏನು ಎಸ್ ಸಿ ಏನು ಮೀಸಲಾತಿ, ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿದ ನಂತರದಲ್ಲೇ ಶೀಘ್ರದಲ್ಲಿ ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ನೀವು ಪೇಪರನ್ನು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಹೋಗ್ತಾರೆ, ನಂತರ ನೀವು ಅರ್ಜಿಯನ್ನು ಹಾಕ್ತಾ ಹೋಗೋದು. ಇಲ್ಲಿ ನೋಡ್ತಾ ಬರ್ತಾಯಿತ್ತು ಅಂದರೆ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಸಭಾ ಸೂಚನೆ ಪತ್ರವನ್ನು ಸರ್ಕಾರ ಹೊರಡಿಸುತ್ತೆ. ಏನಂತಂದರೆ, ರಾಜ್ಯದ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ನಿಧನ, ನಿವೃತ್ತಿ ಮತ್ತು ರಾಜೀನಾಮೆ ಇತರ ಕಾರಣಗಳಿಂದಾಗಿ ತೆರವಾದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಆನ್ಲೈನ್ ಪ್ರಕ್ರಿಯೆಯನ್ನು ಅನುಸರಿಸುವ ಕ್ರಮಗಳು. ಅಂದರೆ ಶಾಲೆಯವರು ಈ ಆನ್ಲೈನ್ ಪ್ರಕ್ರಿಯೆಯನ್ನು ಭಾಗವಹಿಸಬೇಕು. ಯಾವ ರೀತಿಯಾಗಿ ತಮ್ಮ ಶಾಲೆಯಲ್ಲಿರುವಂಥ ಖಾಲಿ ಹುದ್ದೆಗಳ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಅದರ ಕುರಿತಾಗಿ ಇವರು ಏನು ಮಾಡ್ತಾರೆ, ಒಂದು ಮೀಟಿಂಗನ್ನು ಮಾಡ್ತಾರೆ. ಅಲ್ಲಿಯೂ ಸಹಿತ ಹೇಳ್ತಾ ಬರ್ತಾರೆ. ಒಂದು ಒಂದು ಎರಡು ಸಾವಿರದ ಹದಿನಾರರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ, ಈ ಒಂದು ಮಧ್ಯದ ಅವಧಿಯಲ್ಲಿ ನೀವು ನಿಧನ, ನಿವೃತ್ತಿ, ರಾಜೀನಾಮೆ ಹಾಗೂ ಇತರ ಕಾರಣಗಳಿಂದಾಗಿ ಹುದ್ದೆಗಳು ಖಾಲಿ ಇದ್ದವು. ಆ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಇವರು ಏನು ಮಾಡ್ತಾರೆ, ಮೀಟಿಂಗ್ ಒಂದು ತಂತ್ರಾಂಶವನ್ನು ಅಳವಡಿಸಿದ್ದಾರೆ. ಅಂದರೆ ಒಂದು ಗೂಗಲ್ ಲಿಂಕ್ ಇದೆ, ಆ ಲಿಂಕಲ್ಲಿ ಯಾವ ರೀತಿಯಾಗಿ ಏನೇನನ್ನು ತುಂಬಬೇಕು ಎಲ್ಲ ಡೀಟೇಲ್ ಇರುತ್ತೆ. ಯಾಕೆ ಯಾಕೆ ಬಿಟ್ಟು ಹೋದರು, ಯಾರು ಬಿಟ್ಟು ಹೋದರು, ಯಾಕೆ ಬಿಟ್ಟು ಹೋದರು, ಇವೆಲ್ಲ ರೀಸನನ್ನು ಈ ಒಂದು ಮಧ್ಯದ ಅವಧಿಯಲ್ಲಿ ಬಿಟ್ಟವರ ರೀಸನನ್ನು ತುಂಬಬೇಕಾಗುತ್ತೆ. ಇದರ ಸಲುವಾಗಿ ಎಲ್ಲ ಬಿ ಯು ಮತ್ತು ಡಿ ಡಿ ಪಿ ಐ ಸೇರಿಕೊಂಡು ಒಂದು ಮೀಟಿಂಗನ್ನು ಮಾಡಿದರು. ಅದು ಏನಂದರೆ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹನ್ನೊಂದರಿಂದ ಒಂದು ಗಂಟೆವರೆಗೂ ಮೀಟಿಂಗ್ ಮಾಡಿದ್ದಾರೆ. ಅದು ಜೂಮ್ ಮೀಟು ಕೊಟ್ಟಿದ್ದಾರೆ. ಓಕೆ, ಈ ಮೀಟಿಂಗ್ನಲ್ಲಿ ಹೇಳಿದ್ದಾರೆ ಅವರಿಗೆ ಯಾವ್ಯಾವ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವಂಥ ಏನು ಲಿಂಕ್ಗಳನ್ನು ಇಮೇಲಿಗೆ ಕಳಿಸಿದಾರಂತೆ. ಆ ಲಿಂಕ್ ಆ ಲಿಂಕ್ಗಳಲ್ಲಿ ಡೀಟೇಲನ್ನು ತುಂಬಬೇಕನ್ನುವಂಥದ್ದನ್ನು ಗೂಗಲ್ ಮೀಟಲ್ಲಿ ಹೇಳಿದ್ದಾರೆ. ಈ ಲಿಂಕಲ್ಲಿ ತುಂಬಿದ ನಂತರ ಅವ್ರೇನು ಮಾಡ್ತಾರೆ, ಇದು ಒಳ ಮೀಸಲಾತಿ ಒಂದು ಪ್ರಕ್ರಿಯೆ ಮುಗಿಬೇಕಾಗುತ್ತೆ. ಅದು ಒಳ ಮೀಸಲಾತಿ ಎಸ್ ಸಿ ಪ್ರಕ್ರಿಯೆ ಮುಗಿದ ನಂತರ ರೋಸ್ಟರ್ಗೆ ಹೋಗ್ತಾರೆ. ರೋಸ್ಟರ್ ನೋಡ್ತಾ ಬರ್ತಾರೆ. ಒಂದು ಸಾವಿರದ ಎಂಟುನೂರು ಹುದ್ದೆಗಳೇನಿದಾವಲ್ಲ, ಈ ಒಂದು ಸಾವಿರದ ಎಂಟುನೂರು ಹುದ್ದೆಗಳಿಗೂ ರೋಸ್ಟರನ್ನು ಸೆಟ್ ಮಾಡ್ತಾರೆ. ರೋಸ್ಟರನ್ನು ಸೆಟ್ ಮಾಡಿದ ನಂತರ ಪೇಪರಲ್ಲಿ ಆರ್ಟಿಕಲ್ ಕೊಡ್ತಾ ಬರ್ತಾರೆ. ಆವಾಗ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋಅಪ್ ಮಾಡಿದ್ರೆ ನಾನು ಯೂಟ್ಯೂಬ್ ಚಾನಲಲ್ಲಿ ಅದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇರ್ತೇನೆ. ಅಥವಾ ನೀವಾಗಲೇ ಯಾವುದಾದ್ರೂ ಪೇಪರ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಾಗಿ ಮಾರ್ಚ್ ನಂತರದಲ್ಲಿ, ಓಕೆ, ಮಾರ್ಚ್ ನಂತರದಲ್ಲಿ ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸ್ ಇದೆ. ಅಥವಾ ನಿಮ್ಮ ಸ್ಥಳೀಯ ಸ್ಕೂಲಲ್ಲಿ ಏನಾದರೂ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಖಾಲಿ ಉಳಿದಂಥ ಹುದ್ದೆಗಳು, ಓಕೆ, ಈ ಮೂರು ಕಾರಣಗಳಿಂದಾಗಿ ಖಾಲಿ ಇರುವಂಥ ಹುದ್ದೆಗಳು ಏನಾದರೂ ಇದ್ದು ಅಂತಾರೆ, ನೀವು ಅಲ್ಲೇ ಕಾಂಟ್ಯಾಕ್ಟ್ ಮಾಡಿಕೊಂಡು, ನಿಮ್ಮ ಸ್ಕೋರ್ ಒಂದು ಚೆನ್ನಾಗಿದ್ದರೆ ನೀವು ಅಲ್ಲೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಸಹಿತ ಜಾಯಿನ್ ಆಗ್ಬೋದು. ಓಕೆ, ಈ ರೀತಿಯಾಗಿ ಆ, ಸರ್ಕಾರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತಾ ಇದೆ. ಹೀಗಾಗಿ ಯಾರು ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳಿದ್ರೆ ಇದೊಂದು ಖುಷಿ ಸುದ್ದಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗ್ರೂಪ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗಿ. ಅಲ್ಲಿ ನಾವು ಏನಾದರೂ ಅಪ್ಡೇಟ್ ಮಾಡ್ತಾ ಇರ್ತೀವಂತ. Okay, thank you.